ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬಂದು ಒಂದು ಮೋಟಿವೇಶನ್ ವೀಡಿಯೋ ತೊಗೊಂಡು ಬಂದಿದ್ದೀನಿ. ಇವತ್ತು ಮೋಟಿವೇಶನ್ ಏನಪ್ಪ ಅಂದರೆ, ನಿಮ್ಮ ಕಂಡಿದ ಮಟ್ಟಿಗೆ ಒಂದು ಸಂಬಂಧ ಸಂಬಂಧದ ಬಗ್ಗೆ ನಾನು ಒಂದು ಮೋಟಿವೇಶನ್ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ, ಹೌದು ಫ್ರೆಂಡ್ಸ್, ಆ ಸಂಬಂಧ ಅನ್ನೋದು ಥರಾವರಿ ಇದೆ. ಅಂದರೆ ಅಪ್ಪ ಅಮ್ಮನ ಸಂಬಂಧ, ಗಂಡ ಹೆಂಡತಿ ಸಂಬಂಧ, ತಾಯಿ ಮಗನ ಸಂಬಂಧ. ಸಂಬಂಧ ಅನ್ನೋದಕ್ಕೆ ತುಂಬಾ ಅರ್ಥಗಳು ಕೊಡುತ್ತೆ. ಅಕ್ಕ ತಂಗಿಯರ ಸಂಬಂಧ, ಒಂದು ಚಿಕ್ಕಪ್ಪ ಚಿಕ್ಕಪ್ಪ ಎಲ್ಲ ಎಲ್ಲದಕ್ಕೂ ಒಂದು ಸಂಬಂಧ ಅನ್ನೋದು ಇರುತ್ತೆ. ಅದರಲ್ಲಿ ಇಲ್ಲಿ ಮೇನು ಮುಖ್ಯವಾದ ಒಂದು ಪಾತ್ರ ಅಂದರೆ ತಂದೆ ತಾಯಿ ಸಂಬಂಧ. ಹೌದು, ನಾವು ಎಷ್ಟೇ ನಾವು ಋಣ ಅಂದರೂ ತಂದೆ ತಾಯಿ ಸ ಒಂದು ಋಣನ ನಾವು ತೀರ್ಸೋಕ್ಕಾಗಲ್ಲ. ಹಾಗೆ ಅವ್ರ ಸಂಬಂಧನ ನಾವು ಬೇಗ ಕಳ್ಕೊಳ್ಳೋಕ್ಕಾಗಲ್ಲ. ಕೆಲವರು ಏನು ಮಾಡ್ತಾರೆ ಅಂದರೆ, ನಾವು ಎಲ್ಲ ಸಂಬಂಧ ಕಳ್ಕೊಂಬಿಡ್ತೀವಿ ಕಳ್ಕೊಂಬಿಡ್ತೀವಿ ಅಂತಾರೆ. ಅದು ಎಂಥದೇ ಕಷ್ಟ ಬಂದರೂ ತಂದೆ ತಾಯಿ ಸಂಬಂಧನಂತೂ ಖಂಡಿತ ಕಳ್ಕೊಳ್ಳೋಕ್ಕಾಗಲ್ಲ. ಯಾಕೆ ಅಂದರೆ ನಮಗೆ ಜೊತೆಯಾಗಿ ನಿಲ್ಲೋದೇ ನಮ್ಮ ತಂದೆ ತಾಯಿಗಳು. ನಾವು ಕೆಟ್ಟಾಗ ನಮ್ಮ ಜೊತೆಗೆ ನಿಂತ್ಕೊಳ್ಳೋದೇ ನಮ್ಮ ತಂದೆ ತಾಯಿಗಳು, ಆಯಿತಾ? ಅವರಿಗಿಂತ ಬೆಸ್ಟು ಸಂಬಂಧ ಮತ್ತೊಂದು ಸಿಗಲ್ಲ. ಯಾಕಂದರೆ ಇವತ್ತು ಕಷ್ಟ ದಿನಗಳನ್ನ ಎದುರಿಸಿ ಮಕ್ಕಳನ್ನ ಒಂದು ಹಂತಕ್ಕೆ ತಂದು ನಮಗೆ ಒಂದು ದಾರಿ ಮಾಡಿಕೊಟ್ಟು, ಇವತ್ತಿನ ಜನ್ರೇಷನ್ ಏನಾಗಿದೆ ಅಂದರೆ ತಂದೆ ತಾಯಿಗೆ ಗೌರವ ಅನ್ನೋದೇ ಇಲ್ಲ. ಈ ಈ ಆ ಥರ ಆಗಿದೆ. ತಂದೆ ತಾಯಿಗಳಿಗೆ ಬೆಲೆ ಕೊಡಲ್ಲ. ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳೇ ಆಗಲಿ ತಂದೆ ತಾಯಿಗೆ ಹೇಗೆ ಬೇಕು ಹಾಗೆ ತಿರುಗಿಸಿ ಉತ್ತರ ಕೊಡೋದು, ಅವ್ರನ್ನ ಅವಮಾನ ಮಾಡೋದು. ತುಂಬ ಜನನ ನಾನು ನೋಡಿದ್ದೀನಿ. ಆಲ್ಮೋಸ್ಟ್ ದಿನನಿತ್ಯ ನಾನು ನನ್ನ ಫ್ಯಾಮಿಲಿಗಳಲ್ಲೂ ನೋಡಿದ್ದೀನಿ, ಅಕ್ಕಪಕ್ಕದಲ್ಲೂ ನಾನು ನೋಡ್ತಾನೆ ಇರ್ತೀನಿ. ಮೇಯ್ನು ಒಂಬತ್ತು ತಿಂಗಳು ಹೆತ್ತು ಹೊತ್ತು ಸಾಕಿದ ಒಂದು ಸ ತಾಯಿಗೆ ಬೆಲೆ ಕೊಡಲ್ಲ, ಸಾಕಿ ಸಲುಗ್ತಾ ಇರೋವಂಥ ಅಪ್ಪನಿಗೆ ಬೆಲೆ ಕೊಡಲ್ಲ, ಆ ಸಂಬಂಧಕ್ಕೆ ಬೆಲೆನೇ ಇರಲ್ಲ. ತಾಯಿಗೆ ಹೇಗೆ ಬೇಕೋ ಹಾಗೆ ಮಾತಾಡ್ತಾರೆ, ತಂದೆಗೆ ಹೇಗೆ ಬೇಕೋ ಹಾಗೆ ಮಾತಾಡ್ತಾರೆ. ಯಾಕೆಂದರೆ ಅವರಿಂದ ನಾವು, ನಮ್ಮಿಂದ ಅವರಲ್ಲ. ಯಾಕಂದರೆ ಅವರು ನಮ್ಮನ್ನು ಭೂಮಿಗೆ ತಂದು ಸಾಕಿ ಸಲಹಿ ನಮಗೆ ಅಂತ ಒಂದು ಜೀವನ ಕೊಟ್ಟಿರ್ತಾರೆ. ಯಾರೋ ಮೂರನೇವ್ರು ಬಂದರು ಅಂತ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಯಾರೋ ಒಬ್ಬರು ಅಪರಿಚಿತರು ಬಂದ ತಕ್ಷಣ ತಂದೆ ತಾಯಿ ಸಂಬಂಧಗಳನ್ನ ಕಳ್ಕೊಂಡು ಹೊಂಟೋಗ್ಬಿಡ್ತಾರೆ. ಅವ್ರು ಬೇಡಕ್ಕೆ ಬೇಡ, ಅವ್ರು ನಮ್ಮ ಪಾಲಿಗೆ ಸತ್ತೋದ್ರು ಅಂತ. ಆಲ್ಮೋಸ್ಟು ದಿನನಿತ್ಯ ಟಿ ವಿಲೂ ನೋಡ್ತಾ ಇರ್ತೀರ, ದಿನ ಸತ್ಯದಲ್ಲಿ ನಡಿ ದಿನ ನಮ್ಮ ಅಕ್ಕಪಕ್ಕ ಮನೆಗಳಲ್ಲೇ ಹೊಂಟೋಗ್ತಾ ಇರೋದೆ. ಯಾರೋ ಪ್ರೀತಿಸಿದ ಹುಡುಗಿಗೋಸ್ಕರ ತಂದೆ ತಾಯಿ ಸಂಬಂಧ ಕಳ್ಕೊಂಡು ಹೋಗೋದು, ಯಾರೋ ಪ್ರೀತಿಸಿದ ಹುಡುಗನಿಗೋಸ್ಕರ ತಂದೆ ತಾಯಿನೇ ನನಗೆ ಬೇಡ, ಅವ್ರು ಸತ್ತೋದ್ರು ನಮ್ಮ ಪಾಲಿಗೆ ಅಂದ್ಕೊಂಡು ಹೋಗೋದು, ಅವ್ರನ್ನ ಲೈಫ್ ಲಾಂಗ್ ನೋಡಿದಾಗ ನೋಡಿದಂತೆ ಇರೋದು. ನೀವೇನೋ ಹೋಗ್ತೀರಾ, ಆ ತಂದೆ ತಾಯಿ ಕಣ್ಣೀರು, ಆ ನೋವು ಎಷ್ಟು ಅನುಭವಿಸ್ತಾ ಇರ್ತಾರೆ ಅಂದರೆ ಖಂಡಿತ ಆ ಯಮಶತ್ರುಗೂ ಬೇಡ. ಯಾಕಂದರೆ ನಮ್ಮ ಮನೇಲೂ ಒಂದೊಂದು ಮಕ್ಕಳಿರ್ತವೆ, ನಾವು ಅದನ್ನು ಯೋಚನೆ ಮಾಡಬೇಕು. ಆವಾಗ ನಾ ಹೇಳೋದು, ನೀವು ಏನಾದರೂ ಈ ಥರ ಒಂದು ಸಂಬಂಧನ ಕಳ್ಕೋಬೇಕು ಅನ್ನೋದಕ್ಕಿಂತನೂ ಸಂಬಂಧನ ಉಳಿಸ್ಕೊಳಕ್ಕೋಗಿ ನೀವೇನೇ ಮಾಡಿದರೂ ತಂದೆ ತಾಯಿ ಹತ್ರ ಕ್ಷಮೆ ಕೇಳಿ. ಸೋಲೋದು ಯಾರ ಹತ್ರ ಸೋಲ್ತೀರ ಹೇಳಿ? ನಿಮ್ಮ ತಂದೆ ತಾಯಿ ಹತ್ರ ಸೋತರೆ ಖಂಡಿತ ಯಾವುದೇ ಥರ ಇದಾಗಲ್ಲ. ಯಾಕಂದರೆ ತಂದೆ ತಾಯಿಗಿಂತ ಸಂಬಂಧ ಮತ್ತೊಂದೇ ಸಿಗಲ್ಲ. ಯಾಕಂದರೆ ಅದು ಕೋಟಿ ಕೊಟ್ರೂ ನಮಗೆ ಅವ್ರ ಋಣನೂ ತೀರ್ಸೋಕ್ಕಾಗಲ್ಲ, ಅವ್ರ ಸಂಬಂಧನ ನಮಗೆ ಅಷ್ಟು ಸುಲಭವಾಗಿ ಬಿಟ್ಕೊಡೋಕ್ಕಾಗಲ್ಲ. ತಂದೆ ಸತ್ತರೆ ಗಂಡು ಮಕ್ಕಳಾಗಿ ನಾವೇ ಹೋಗಿ ಅವ್ರಿಗೆ ಚಿತೆಗೆ ಕೊಳ್ಳಿ ಇಡಬೇಕು. ತಾಯಿ ಸತ್ತರೆ ನಾವೇ ಹೋಗಿ ಹೆಣ್ಮಕ್ಳಾಗಿ ಅವ್ರ ಹತ್ರ ಕುತ್ಕೊಂಡು ತಲೆ ಹತ್ರ ಅಳೋದು, ನಾವೇ ಹೆಣ್ಮಕ್ಳೇ ಅಳೋದು, ಗಂಡು ಮಕ್ಕಳೇ ಅವ್ರ ಚಿತೆಗೆ ಒಂದು ಕೊಳ್ಳಿ ಇಡೋಕೆ ಸಾಧ್ಯನೇ ಹೊರತು ಬೇರೆ ಯಾರೂ ಆ ಸ್ ಆ ಒಂದು ಕರ್ತವ್ಯನ ನಿಭಾಯಿಸೋಕ್ಕಾಗಲ್ಲ. ನೀವು ತಂದೆ ತಾಯಿನ ಬಿಟ್ಟು ನಾವು ಬದುಕ್ತೀವಿ, ಅವರಿಲ್ಲ ಅಂದರೆ ನಾವು ಜೀವನ ಕಟ್ಕೋತೀವಿ ಅನ್ನೋದು ತುಂಬ ಜನ. ಯಾಕಂದರೆ ಕೆಲವ್ರಿಗೆ ಇಲ್ಲದ ಇದ್ದವರಿಗೆ ಆ ವ್ಯಾಲ್ಯೂ ಗೊತ್ತಿರುತ್ತೆ, ಇರೋರಿಗೆ ಖಂಡಿತ ಗೊತ್ತಾಗಲ್ಲ. ಆ ತಂದೆ ತಾಯಿ ಆದಾಗ ನೀವು ಮದುವೆ ಆಗಿ ನಿಮ್ಮ ಮಕ್ಕಳು ನಿಮ್ಗೆ ಆ ಥರ ಮೋಸ ಮಾಡಿದಾಗ ಆವಾಗ ನಿಮಗೆ ನಿಮ್ಮ ತಂದೆ ತಾಯಿ ನೆನ್ಪಿಗೆ ಬರ್ತಾರೆ. ಥೂ ನೋಡು, ನಾವು ನಮ್ಮಪ್ಪ ಅಮ್ಮಂಗೆ ಮೋಸ ಮಾಡಿದ್ರು, ನಮ್ಮ ಮಕ್ಕಳು ನಮಗೆ ಮೋಸ ಮಾಡಿದ್ರು ಅಂತ ಆವಾಗ ನಿಮಗೆ ಅರಿವಾಗುತ್ತೆ. ಹಾಗೆ ದಯವಿಟ್ಟು ಸಂಬಂಧಗಳನ್ನ ಅಷ್ಟು ಬೇಗ ಬಿಡಿಸ್ಕೋಬೇಡಿ. ಯಾವುದೇ ಸಂಬಂಧ ಆಗಲಿ, ಅಣ್ಣ ತಂಗಿ ಸಂಬಂಧನೇ ಆಗಲಿ, ಆ ಒಂದು ಏ ಕಷ್ಟ ಅಂತ ಹೇಳ್ಕೊಳ್ಳೋದೇ ಅಣ್ಣನ ಹತ್ರ ತಂಗಿ, ತಂಗಿ ಹತ್ರ ಅಕ್ಕ ಶೇರ್ ಮಾಡ್ಕೋಬೋದು, ಅಕ್ಕನ ಹತ್ರ ತಂಗಿ ಶೇರ್ ಮಾಡ್ಕೋಬೋದು. ಆಮೇಲೆ ಈ ಯಾವುದೇ ಒಂದಾಗಲಿ ಸಂಬಂಧ, ಗಂಡ ಹೆಂಡ್ತಿ ಸಂಬಂಧ ಆಗಲಿ, ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ಒಂದು ಒಂದು ಸ್ಥಾನ ಮಾನ ಗೌರವ ಇದೆ. ಆ ಸಂಬಂಧಗಳನ್ನ ನಾವು ಕೇರ್ಲೆಸ್ ಮಾಡಿಕೊಂಡ್ರೆ ಖಂಡಿತ ನಮಗೆ ಜೀವನದಲ್ಲಿ ನಾವು ಎಲ್ಲೇ ಹೋದರೂ ನಮಗೆ ಸಂಬಂಧ ಇಲ್ಲ ಅಂದರೆ ಬದುಕ್ಬೋದು ಅಂದರೆ, ಬೇಕಾದ್ರೆ ಸಂಬಂಧಿಕರನ್ನಗಳನ್ನ ನಾವು ಬದುಕಿ ಬದುಕ್ಬೋದು. ಆದರೆ ತಂದೆ ತಾಯಿ ಆಗಲಿ, ಅಕ್ಕ ಅಣ್ಣ ತಮ್ಮ ಆಗಲಿ, ಅಕ್ಕ ತಂಗಿ ಆಗಲಿ, ಎಂದಾದರೂ ನಾವು ಸತ್ತರೆ ನಮ್ಮ ಬಂದು ಕಣ್ಣೀರು ಹಾಕೋರೆ ನಮ್ಮ ಅಕ್ಕ ತಂಗಿ, ಅಣ್ಣ ತಮ್ಮ, ನಮ್ಮ ತಂದೆ ತಾಯಿಗಳು ಅಥವಾ ನಮ್ಮ ಗಂಡ ಹೆಂಡ್ತಿ, ಇದೇ ಸಂಬಂಧ. ನೀವು ಯಾವ ಸಂಬಂಧನಾದ್ರು ದೂರ ಮಾಡ್ಕೊಳ್ಳಿ, ಖಂಡಿತ ತಂದೆ ತಾಯಿ ಸಂಬಂಧಗಳನ್ನ ಆಗಲಿ, ಅಕ್ಕ ತಂಗಿ ಸಂಬಂಧಗಳನ್ನಾಗಲಿ, ಅಣ್ಣ ತಮ್ಮಂದಿರ ಸಂಬಂಧಗಳನ್ನ ದೂರ ಮಾಡ್ಕೋಬೇಡಿ. ಯಾಕಂದರೆ ನೀವು ಕಷ್ಟ ಅಂತ ಓಡಿ ಬರ್ತಾರೆ, ಯಾರು ಬರೋ ನಿಮ್ಮ ಮನೆಯವರೇ ಬರೋದೇ ಹೊರತು ಬೇರೆಯವ್ರು ಯಾರೂ ಬರಲ್ಲ. ಯಾಕಂದರೆ ಅದು ನನ್ನ ಒಂದು ಅನುಭವ. ಈಗ ನನ್ನ ಕಷ್ಟ ಅಂದರೆ ನನಗೆ ನನ್ನ ತಮ್ಮನೇ ಬರಬೇಕು, ನನ್ನ ಅಮ್ಮನೇ ಬರಬೇಕು, ನನ್ನ ಗಂಡನೇ ಬರಬೇಕು, ನನ್ನ ಮಗಳೇ ಬರಬೇಕು. ಹಾಗಾಗಿ ಬೇರೆಯವ್ರು ಬರ್ತಾರೆ ಅಂತಂದ್ಬಿಟ್ಟು ಬೇರೆಯವ್ರಿಗೋಸ್ಕರ ತಂದೆ ತಾಯಿನ ಕಡೆಗಣ್ಸಿ ಹೋಗೋದಲ್ಲ. ನಾವು ಎಷ್ಟು ಅವ್ರನ್ನ ಕಡೆಗಣ್ಸಿ ಹೋಗ್ತೀವೋ ಅವ್ರು ಎಷ್ಟು ನೋವು ತಿಂತಾ ಇರ್ತಾರೆ, ಇರೋ ಒಬ್ಬ ಮಗ ನಮಗೆ ಬೆಲೆ ಕೊಡಲ್ಲ, ಇರೋ ಒಬ್ಬ ಮಗಳು ನಮಗೆ ಬೆಲೆ ಕೊಡಲ್ಲ ಅಂತ. ಈಗ ಇದೇ ನಮ್ಮ ಮೈಸೂರಲ್ಲಿ ಎಚ್ ಡಿ ಕೋಟೆಯಲ್ಲಿ ನಡೀತು. ಲವ್ ಮಾಡಿ ಮದುವೆ ಆದರು. ಲವ್ ಮಾಡಿ ಮದುವೆ ಆಗಿ ಆ ತಂದೆ ತಾಯಿ ಸಂಬಂಧನೇ ಬೇಡ ಅಂತ ಆಯಮ್ಮ ಬಿಟ್ಟೋದ್ಲು.
ಅವರು ಮಾನ ಮರ್ಯಾದೆಗೆ ಅನ್ ಅಂಜ್ಕೊಂಡು ಅವ್ರ ಗಂಡ ಹೆಂಡ್ತಿ ಮತ್ತು ಹಾಗೆ ಮಗು, ಹಿರಿ ಕಿರಿ ಮಗಳು, ಅದು ಆಲ್ಮೋಸ್ಟ್ ನೀವೆಲ್ಲ ಟಿ ವಿಲಿ ನೋಡಿರ್ತೀರ, ನ್ಯೂಸಲ್ಲಿ ನೋಡಿರ್ತೀರ. ನಿಜ ಆ ಒಂದು ದೃಶ್ಯ ನಿಜವಾಗ್ಲೂ ಕಳ್ಳು ಚುರುಕಂತದೆ. ಅವ್ರು ಇವಾಗ ಖುಷಿಯಾಗಿದ್ದಾರೆ, ಈಗ ಅವ್ರು ಸತ್ತೋದ್ರು. ಆ ಜೀವಗಳು ಎಷ್ಟು ಅಯ್ಯೋ ಅಸ್ತೋ ಅಂತ ಅಂದ್ಬಿಟ್ಟು ಸತ್ತಿರುತ್ತೆ. ಅದು ಖಂಡಿತ ಅವ್ರ ಮಕ್ಳಿಗೆ ಒಳ್ಳೇದಾಗತ್ತಾ? ನಿಜ ಅವ್ರ ಕ ಮಕ್ಕಳು ನಾಳೆ ಜನ ಚೆನ್ನಾಗಿರ್ತಾರೆ, ಅವ್ರು ನೆಮ್ಮದಿಯಾಗಿರೋಕೆ ಆಗ್ತಾ ಇದೆಯಾ ಇವಾಗ? ತಂದೆ ತಾಯಿ ಸಂಬಂಧನೇ ಕಳ್ಕೊಂಡ್ಮೇಲೆ ಅವ್ರು ನೆಮ್ಮದಿಯಾಗಿರ್ತಾರಾ? ಹಾಂ, ನೆಮ್ಮದಿಯಾಗಿರೋಕ್ಕಾಗತ್ತಾ? ನಾವು ಮೇಲ್ನೋಟಕ್ಕೆ ಚೆನ್ನಾಗಿರ್ಬೋದು, ಅದೇ ಒಳ ಮನಸ್ಸು ಕೊರಗ್ತಾ ಇರುತ್ತೆ ನಮ್ಮ ತಂದೆ ತಾಯಿನ ನಮ್ಮಿಂದ ಈ ಥರ ಆದರು ಅಂತ. ಫ್ರೆಂಡ್ಸ್, ಅದಕ್ಕೆ ಎಷ್ಟು ಸಾಧ್ಯನೋ ಸಂಬಂಧಗಳಿಗೆ ವ್ಯಾಲ್ಯೂ ಕೊಡಿ. ಯಾಕಂದರೆ ನಮ್ಮ ತಂದೆ ತಾಯಿ ಸಂಬಂಧಗಳನ್ನ ನಾವು ಕೋಟಿ ಕೊಟ್ಟರೂ ಸಿಗೋಲ್ಲ, ಯಾವ ಇದರಲ್ಲೂ ನಾವು ಅವ್ರ ಋಣಗಳನ್ನ ನಾವು ತೀರ್ಸೋಕ್ಕೆ ಖಂಡಿತ ಆಗಲ್ಲ. ಅವರಿಂದಲೇ ನಾವು, ಅವರೇ ನಮಗೆಲ್ಲ, ನಮಗೆ ಒಳ್ಳೆಯದು ಕೆಟ್ಟದ್ದು ಎಲ್ಲದಕ್ಕೂ ಜೊತೆಗೆ ನಿಂತ್ಕೊಳ್ಳೋದೇ ತಂದೆ ತಾಯಿಗಳು. ಅವ್ರ ಸಂಬಂಧಗಳನ್ನ ಖಂಡಿತ ಕಡೆಗಣಿಸ್ಬೇಡಿ. ಅವ್ರಿಗೆ ಆದಂಥ ಒಂದು ಸ್ಥಾನ ಇದೆ, ಯಾಕಂದರೆ ಅವರಿಂದನೇ ನಾವು ಭೂಮಿ ಮೇಲೆ ಬಂದಿರೋದು. ನನ್ನ ಈ ಮೋಟಿವೇಶನ್ ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು ಕಮೆಂಟ್ ಕೊಡಿ ಪ್ಲೀಸ್. ನನಗೆ ತಪ್ಪಾಗಿದ್ದರೆ ದಯವಿಟ್ಟು ಅದಕ್ಕೂ ಒಂದು ಕಮೆಂಟ್ ಕೊಡಿ, ಅಕ್ಸೆಪ್ಟ್ ಮಾಡ್ಕೋತೀನಿ. ಫ್ರೆಂಡ್ಸ್, ತುಂಬಾ ಸಂಬಂಧಕ್ಕೆ ವ್ಯಾಲ್ಯೂ ಕೊಡಿ. ಯಾವುದು ಯಾರಿಗೆ ಯಾರೂ ಆಗಲ್ಲ ಇಲ್ಲಿ.